ಮಕ್ಕಳೇ, ಎಲ್ಲರೂ ಕ್ಷೇಮವಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಕ್ಷೇಮವಾಗಿದ್ದೀರಾ ಅಂದರೆ ಚೆನ್ನಾಗಿದ್ದೀರಾ ಅಂತ. ಏನು ತೊಂದರೆ ಇಲ್ವಾ? ಯೋಗ ಮಾಡುವಂಥದ್ದು ಚಿತ್ತದ ವೃತ್ತಿಗಳನ್ನು ಹೋಗಲಾಡಿಸುವಂಥದ್ದು. ಯೋಗ ಚಿತ್ತ ವೃತ್ತಿ ನಿರೋಧ ಅಂತ ಹೇಳ್ತಾರೆ. ಮನುಷ್ಯನಿಗೆ ಏಕಾಗ್ರತೆ ತುಂಬ ಕಷ್ಟ. ಈಗ ಅಲ್ಲಿ ಒಂದು ನಾಯಿ ಬಂತು, ನೀವು ಸುಮ್ಮನೆ ಇದ್ದಿದ್ರೆ ಆ ನಾಯಿ ಸುತ್ತ ಓಡಾಡ್ತಿತ್ತು, ಎಲ್ಲೋ ಒಂದು ಹತ್ರ ಮಲಕೊಂಡು ಮುಂದಕ್ಕೆ ಹೋಗ್ತಾ ಇತ್ತು. ಅದಕ್ಕೂ ಕೂಡ ಒಂದು ಸಂಸ್ಕಾರ ಇದೆ ನಾಯಿಗೆ. ಹಾಗೆ ಮನುಷ್ಯನಿಗೂ ಕೂಡ ಸಂಸ್ಕಾರ ಬೇಕು. ಆ ಸಂಸ್ಕಾರ ಮನೆಯಿಂದ, ಮಠದಿಂದ, ಸಮಾಜದಿಂದ ಸಿಗುವಂಥದ್ದು. ಆ ನೆಲೆಯಲ್ಲಿ ಈಗ ನೀವು ಹದಿನೈದು ದಿನಗಳ ಕಾಲ ವಿಶೇಷವಾದಂಥ ಸಂಸ್ಕಾರವನ್ನು ಪಡ್ಕೊಳ್ತಾ ಇದ್ದೀರಿ. ಇದು ನಿಮ್ಮ ಬದುಕಿನ ಭಾಗ್ಯದ ದಿನ ಅಂತ ಭಾವಿಸ್ತೇನೆ. ಅನೇಕ ಜನ ಹುಟ್ಟು ಹಬ್ಬವನ್ನು ಆಚರಿಸ್ಕೊಳ್ತೀವಿ, ಶಾಲೆಗೆ ಸೇರಿದ ದಿನಾಂಕವನ್ನು ಆಚರಿಸ್ಕೊಳ್ತೀವಿ, ಅದೊಂದು ಸಂಭ್ರಮ. ಹಾಗೆಯೇ ಈ ಶಿಬಿರ, ಈ ಹಬ್ಬ ಕೂಡ ಒಂದು ಸಂಭ್ರಮ ಆಗಬೇಕು, ಸಂತೋಷ ಆಗಬೇಕು. ಕಾಟಾಚಾರಕ್ಕಾಗಿ ಮನುಷ್ಯ ಯಾವುದನ್ನೂ ಮಾಡಬಾರ್ದು. ನಾವು ಏನೇ ಮಾಡ್ತೀವಿ ಅಂತಂದರೂ ಅದರಿಂದ ನಮಗೆ ಸಂತೋಷ ಆಗಬೇಕು, ಇನ್ನೊಬ್ರಿಗೂ ಒಳ್ಳೆಯದಾಗಬೇಕು. ನಮಗೆ ಸಂತೋಷ ಆಗಿ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾಡುವಂಥದ್ದು ಕೂಡ ಸಂಸ್ಕಾರ ಅಲ್ಲ. ಈ ನೆಲೆಯಲ್ಲಿ ಒಂದು ದೃಷ್ಟಾಂತವನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಯೇಸು ಕ್ರಿಸ್ತರ ಹೆಸರನ್ನು ನೀವೆಲ್ಲ ಕೇಳಿದ್ದೀರಿ. ಹಾಗೆಯೇ ಒಬ್ಬ ಅಪರೂಪದ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್ ಅವರ ಹೆಸರನ್ನು ಕೇಳಿದ್ದೀರಿ. ಆಲ್ಬರ್ಟ್ ಐನ್ಸ್ಟೈನ್ ನಿಮ್ಮ ಹಾಗೆ ಮಗುವಾಗಿದ್ದಾಗ ಒಂದು ಕ್ರಿಶ್ಚಿಯನ್ ಕ್ಯಾಥೋಲಿಕ್ ಸಂಸ್ಥೆಯವರು ನಡೆಸುವಂಥ ಶಾಲೆಯಲ್ಲಿ ಓದ್ತಾ ಇರ್ತಾರೆ. ತುಂಬ ಬುದ್ಧಿವಂತ ಹುಡುಗ. ಯಾರು? ಆಲ್ಬರ್ಟ್ ಐನ್ಸ್ಟೈನ್.
ಆ ಶಾಲೆಯಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ. ಆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನೀವು ಹೇಗೆ ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡ್ತೀರೋ ಹಾಗೆಯೇ ಅಲ್ಲಿ ಒಂದು ಸ್ಕಿಟ್ ಮಾಡಿಸ್ತಾರೆ, ಒಂದು ರೂಪಕ. ಆ ರೂಪಕ ಏನು ಅಂತಂದರೆ, ಯೇಸು ಕ್ರಿಸ್ತನನ್ನು ನಿಲ್ಲಿಸಿ ಅವನ ಎರಡೂ ಕೈಗಳಿಗೆ ಏನು ಹೊಡಿತಾರೆ? ಮಳೆಯನ್ನು ಹೊಡಿತಾರೆ. ಕಾಲಿಗೆ ಮಳೆಯನ್ನು ಜಡಿತಾರೆ, ತಲೆಗೆ ಮಳೆಯನ್ನು ಜಡಿತಾರೆ. ಆಮೇಲೆ ಯೇಸು ಕ್ರಿಸ್ತ, ಓ ದೇವರೇ, ತಿಳಿಯದೆ ಮಾಡಿದ ಈ ಮಕ್ಕಳ ತಪ್ಪನ್ನು ಕ್ಷಮಿಸು ಅಂತ ಹೇಳ್ತಾರೆ. ಹಾಗೆ ಹೇಳಿ ಪ್ರಾಣ ಬಿಡ್ತಾರೆ. ಈ ಬಾಲಕ ಐನ್ಸ್ಟೈನ್ಗೆ ಮನಸ್ಸಿನ ಮೇಲೆ ಮಾಯದ ಗಾಯವನ್ನು ಉಂಟು ಮಾಡುತ್ತೆ ಆ ಪ್ರಸಂಗ. ಧಾರಾಕಾರವಾಗಿ ಕಣ್ಣೀರು ಸುರಿಸ್ತಾನೆ. ಎಂಥ ಸ್ಥಿತಿ ಬಂತಲ್ಲ ಯೇಸು ಕ್ರಿಸ್ತನಿಗೆ, ಇವ್ರಿಗೇನು ತಿಳುವಳಿಕೆ ಇಲ್ವಾ, ಮಳೆ ಬಡ್ದು ಸಾಯಿಸ್ಬಿಟ್ರಲ್ಲ ಅಂತ. ಆಗ ಪಕ್ಕದಲ್ಲಿದ್ದಂಥ ಅವನ ಸ್ನೇಹಿತ ಹೇಳ್ತಾನೆ, ಹೀಗೆ ಹಿಂದೆ ಒಂದು ಕಾಲದಲ್ಲಿ ಯೇಸು ಕ್ರಿಸ್ತನಿಗೆ ಮಳೆಯನ್ನು ಬಡಿದು ಸಾಯಿಸಿದಂಥವರು ನಿಮ್ಮ ಜನಾಂಗದವರು ಅಂತ ಹೇಳ್ತಾರೆ. ನಿಮ್ಮ ಜನಾಂಗ ಅಂತಂದರೆ ಐನ್ಸ್ಟೈನು ಯಾವ ಜನಾಂಗಕ್ಕೆ ಸೇರಿದವರು? ಯಹೂದಿ ಜನಾಂಗಕ್ಕೆ ಸೇರಿದಂಥವ್ರು. ಆ ಹುಡುಗ ಮನಸ್ಸಿನಲ್ಲಿ ತುಂಬ ಯಾತನೆಯನ್ನು ಅನುಭವಿಸ್ಕೊಳ್ತಾ ಮನೆಗೆ ಬಂದು ತಾಯಿಯನ್ನು ಕೇಳ್ತಾನೆ, ಅಮ್ಮ, ನಮ್ಮ ಧರ್ಮ ಬಹಳ ಶ್ರೇಷ್ಠ ಅಂತ ಹೇಳ್ತಾ ಇದ್ದಿ, ಮತ್ತು ನಮ್ಮ ಧರ್ಮದ ಜನನೇ ಹಿಂದೆ ಯೇಸು ಕ್ರಿಸ್ತನಿಗೆ ಹೀಗೆ ಮಳೆಯನ್ನು ಜಡಿದು ಸಾಯಿಸಿರಂತಲ್ಲ, ಅವರು ಎಷ್ಟು ಮಾನವೀಯ ಅಂತಃಕರಣದಿಂದ ದೂರ ಇದ್ದಂಥವ್ರು, ಅವ್ರಿಗೆ ಮನುಷ್ಯತ್ವ ಇರಲಿಲ್ವಾ? ನನಗೆ ಕೇವಲ ಒಂದು ಯಾವುದಾದ್ರು ಕಬ್ಬಿಣದ ತುಂಡು ತಾಕಿದರೆ ಎಷ್ಟೆಲ್ಲ ಯಾತನೆ ಆಗುತ್ತೆ, ಆದರೆ ಅಂಥ ಮಳೆಯನ್ನು ಜಡಿದು ಸಾಯಿಸಿದ್ರಲ್ಲ, ಅವ್ರಿಗೆ ಸ್ವಲ್ಪನೂ ಕರುಣೆ ಇರಲಿಲ್ವಾ ಅಂತ ಹೇಳಿ ಕಣ್ಣೀರು ಸುರಿಸ್ತಾನೆ. ತಾಯಿ ಏನೂ ಮಾತಾಡೋದಿಲ್ಲ, ಮೌನವಾಗೇ ಇರ್ತಾಳೆ.
ಸ್ವಲ್ಪ ಹೊತ್ತಾದಮೇಲೆ ಹೇಳ್ತಾಳೆ, ಮಗು, ಇನ್ನೊಬ್ಬರ ನೋವನ್ನು ಅರ್ಥ ಮಾಡಿಕೊಳ್ಳುವಂಥ ಮನಸ್ಥಿತಿ ಆ ಜನರಿಗಿದ್ದಿದ್ರೆ ಖಂಡಿತ ಅವರು ಯೇಸು ಕ್ರಿಸ್ತನಿಗೆ ಆ ರೀತಿ ಮಳೆ ಹೊಡೆದು ಸಾಯಿಸ್ತಿರ್ಲಿಲ್ಲ. ಅವರು ಆ ರೀತಿ ಮಾಡದೇ ಇದ್ದರೆ ಇವತ್ತು ನೀನು ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಆಗ ಆ ಹುಡುಗ ಹೇಳ್ತಾನೆ, ನಾನೇನಾದರೂ ಆ ಸಂದರ್ಭದಲ್ಲಿ ಅಲ್ಲಿದ್ದಿದ್ರೆ ಆ ಜನರಿಗೆ ತಕ್ಕ ಶಿಕ್ಷೆಯನ್ನು ಕೊಡಿಸ್ತಾ ಇದ್ದೆ, ಅಥವಾ ಅವ್ರ ಮನಸ್ಸನ್ನು ಪರಿವರ್ತನೆ ಮಾಡ್ತಾ ಇದ್ದೆ. ಈ ಘಟನೆಯಿಂದ ನೀವು ಕಲಿಬೇಕಾದಂಥ ಪಾಠ ಏನು ಅಂತಂದರೆ, ಹಿಂಸೆ ಯಾವತ್ತೂ ಕೂಡ ಸಲ್ಲುವಂಥ ಕಾರ್ಯ ಅಲ್ಲ. ಅಹಿಂಸೆಯ ಮೂಲಕ ನಮ್ಮನ್ನು ನಾವು ಬದಲಾವಣೆ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಈ ದೃಷ್ಟಾಂತ ನೆನಪಿಸುತ್ತೆ. ಯಾರು ಹಿಂಸೆಯನ್ನು ಕೊಡ್ತಾರೋ ಅವನು ಸಂತೋಷವಾಗಿರಲ್ಲ, ಯಾರು ಹಿಂಸೆಯನ್ನು ಅನುಭವಿಸ್ತಾರೋ ಅವರು ಕೂಡ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಈ ದೃಷ್ಟಾಂತವನ್ನು ನಿಮಗೆ ಕೊಟ್ಟಿವಿ ಅಂತಂದರೆ, ಆ ಪುಟ್ಟ ಬಾಲಕ ಐನ್ಸ್ಟೀನ್ ಆ ಘಟನೆಯಿಂದ ತನ್ನ ಮನಸ್ಸಿನಲ್ಲಿ ತಾನು ಪರಿವರ್ತನೆ ಮಾಡ್ಕೊಳ್ತಾನೆ, ನಾನು ಎಂದೂ ಇನ್ನೊಬ್ಬರಿಗೆ ಹಿಂಸೆಯನ್ನು ಕೊಡಬಾರ್ದು, ತೊಂದರೆಯನ್ನು ನೀಡಬಾರ್ದು, ಅಲ್ಲವಾದಂಥ ಮಾತುಗಳನ್ನು ಆಡಬಾರ್ದು. ನೋಡಿ ಹೇಗೆ ಬಾಲ್ಯದ ಒಂದು ಸಣ್ಣ ಘಟನೆ ಆತನ ಮನಸ್ಸನ್ನು ಪರಿವರ್ತನೆ ಮಾಡುತ್ತೆ ಅಂತ. ಹಾಗೆ ಇಂಥ ಶಿಬಿರಗಳು ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಕಾರ್ಯವನ್ನು ಮಾಡಬೇಕು. ಈಗ ತಾನೇ ಒಂದು ವಚನವನ್ನು ನೆನಪಿಸಿದ್ರು, ಎನ್ನ ಕಂಗಳಲ್ಲಿ ಏನು ಹೇಳಿದರು? ಶಿವಜ್ಯೋತಿಯ ಬೆಳಗಿಸಯ್ಯ. ನಮ್ಮ ಕಣ್ಣುಗಳಲ್ಲಿ ಯಾವಾಗಲೂ ಕೂಡ ಶಿವನ ಕಾಂತಿ ಇರಬೇಕಂತೆ, ನಮ್ಮ ಕಿವಿಗಳಲ್ಲಿ ಶಿವನ ನುಡಿಗಳೇ ಕೇಳಬೇಕಂತೆ. ಅಕ್ಕ ಈ ಹಿನ್ನೆಲೆಯಲ್ಲಿ ಒಂದು ವಚನವನ್ನು ಹೇಳುವಂಥದ್ದು ತುಂಬ ಒಳ್ಳೆಯ ವಚನ. ಆ ವಚನವನ್ನು ನೀವು ಬರ್ಕೋಬೇಕು. ಸಾಧ್ಯವಾದರೆ ನಾಗರಾಜ್ ಅದನ್ನು ನಿಮಗೆ ಕಲಿಸಿದಾನೋ ಇಲ್ಲೋ ಗೊತ್ತಿಲ್ಲ, ಇನ್ನೂ ಕಲಿಸಿಲ್ಲ, ಕಲಿಸ್ಬೋದು. ಅಕ್ಕ ಮಹಾದೇವಿಯ ಈ ವಚನವನ್ನು ನೀವು ಕೇಳಿ, ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು.
ಕರ್ಣಕ್ಕೆ ಶೃಂಗಾರ, ಪುರಾತನರ ಸುಗೀತಂಗಳ ಕೇಳುವುದು. ಆಮೇಲೆ ಅವ್ನು ಬರ್ಸ್ತಾರೆ ನಾಗರಾಜ್, ಈಗೇನು ಬರ್ಕೊಳ್ಳೋದು ಬೇಡ, ಹಾಗೆ ಕೇಳಿ. ವಚನಕ್ಕೆ ಶೃಂಗಾರ, ಸತ್ಯವ ನುಡಿಯುವುದು. ಸಂಭಾಷಣೆಗೆ ಶೃಂಗಾರ, ಸದ್ಭಕ್ತರ ನುಡಿಗಡಣ. ಕರಕ್ಕೆ ಶೃಂಗಾರ, ಸತ್ಪಾತ್ರಕ್ಕೆ ಇಡುವುದು ಈಯುವುದು. ಜೀವಿಸುವ ಜೀವನಕ್ಕೆ ಶೃಂಗಾರ, ಗಣಮೇಳಾಪ. ಇವಿಲ್ಲದ ಜೀವಿಯ ಬಾಳುವೆ ಏತಕ್ಕೆ ಬಾತೆಯಯ್ಯ ಚನ್ನ ಮಲ್ಲಿಕಾರ್ಜುನ ಅನ್ನುವಂಥದ್ದು. ವಚನಗಳು ಕೇವಲ ರಚನೆಗಳಲ್ಲ, ನೀವೇನೋ ಬರೀತಿರಲ್ಲ ಹಾಗೆ ಬರೆದಂಥವಲ್ಲ, ಅವರ ಅನುಭವದ ಸಾರವೇ ವಚನಗಳು. ಹಾಗೆ ಅಕ್ಕ ಮಹಾದೇವಿ ಸಮಾಜಕ್ಕೆ ಒಂದು ಸಂದೇಶವನ್ನು ನೀಡ್ತಾ ಇದ್ದಾಳೆ, ಅಥವಾ ತನಿಗೆ ತಾನೇ ಒಂದು ಸಂದೇಶವನ್ನು ಕೊಟ್ಕೊಳ್ತಾ ಇದ್ದಾಳೆ. ಅಲ್ಲಿ ಯಾವುದು ಶೃಂಗಾರ ನಿಮ್ಮನ್ನು ಕೇಳಿದರೆ, ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡು, ಹಣೆ ತುಂಬ ವಿಭೂತಿ ಧರಿಸ್ಕೊಂಡು, ಒಳ್ಳೆ ಬಟ್ಟೆಗಳನ್ನು ಹಾಕ್ಕೊಂಡು, ಪೌಡ್ರ್ ಹಾಕ್ಕೊಂಡು, ತುಟಿಗೇನೋ ಹಚ್ಕೊಂಡು, ಕೈಗೇನೋ ಹಚ್ಕೊಂಡು ಹೊರಗಡೆ ಬಂದರೆ ಸುಂದರವಾಗಿ ಕಾಣ್ತೇವೆ ಅಂತ ಭಾವಿಸ್ತೇವೆ. ಆದರೆ ಅಕ್ಕನ ಸೌಂದರ್ಯದ ಪರಿಕಲ್ಪನೆ ಹೇಗಿದೆ ಅನ್ನೋದನ್ನು ನೀವು ಗಮನಿಸಬೇಕು. ಕಣ್ಣಿಗೆ ಶೃಂಗಾರ, ಗುರು ಹಿರಿಯರ ನೋಡುವುದು. ನಿಮ್ಮನ್ನು ಪ್ರಶ್ನೆ ಮಾಡಿದರೆ ಕಣ್ಣಿಗೆ ಏನು ಶೃಂಗಾರ ಅಂತದ್ದು ಕಾಡಿಗೆ ಹಚ್ಕೊಳ್ಳೋದು ಅಂತ ಹೇಳ್ತಾರೆ. ಆದರೆ ಅಕ್ಕ ಹೇಳ್ತಾಳೆ, ಕಣ್ಣಿಗೆ ಕಾಡಿಗೆ ಹಚ್ಕೊಳ್ಳುವಂಥದ್ದು ಶೃಂಗಾರ ಅಲ್ಲ. ಯಾರು ಗುರುಗಳಿದ್ದಾರೋ, ಯಾರು ಹಿರಿಯರಿದ್ದಾರೋ, ಯಾರು ನಮ್ಮ ತಂದೆ ತಾಯಿಗಳು, ಯಾರು ನಮಗೆ ಸರಿಯಾದ ದಾರಿಯನ್ನು ತೋರಿಸ್ತಾರೋ ಅಂಥವ್ರ ಮುಖ ನೋಡೋದು. ಒಳ್ಳೆಯವ್ರ ಮುಖ ನೋಡೋದ್ರಿಂದನೂ ಕೂಡ ನಮ್ಮ ಮನಸ್ಸು ಅರಳುತ್ತಾ ಹೋಗುತ್ತೆ. ಹಾಗಾಗಿ ಅಕ್ಕ ಅಲ್ಲಿ ಹೇಳುವಂಥದ್ದು ಕಣ್ಣಿಗೆ ಶೃಂಗಾರ, ಗುರು ಹಿರಿಯರ ನೋಡುವುದು. ನಮಗೆ ಒಂದು ದೃಷ್ಟಾಂತ ನೆನಪಾಗುತ್ತೆ. ಹಿಂದೆ ಒಬ್ಬ ಶರಣ ಇದ್ದಂತೆ. ಅವನು ಪ್ರತಿನಿತ್ಯ ವಿಭೂತಿ ಹಚ್ಕೊಂಡವ್ರ ಮುಖ ನೋಡುವಂಥದ್ದು ಒಂದು ಪದ್ಧತಿ ಇಟ್ಕೊಂಡಿದ್ದ. ಎದ್ದ ತಕ್ಷಣ ಯಾರಾದರೂ ವಿಭೂತಿ ಹಚ್ಕೊಂಡವ್ರ ಮುಖ ನೋಡ್ಕೊಂಡು ಆಮೇಲೆ ತನ್ನ ಕೆಲಸಕ್ಕೆ ಹೋಗೋದು.
ಒಂದು ಸಾರಿ ವಿಭೂತಿ ಹಚ್ಚಿದರೆ ಒಬ್ಬರು ಸಿಗದೇ ಇಲ್ಲ ಅವನಿಗೆ. ಬೆಳಗ್ಗೆ ಊರಾಗೆಲ್ಲ ತಿರುಗ್ತಾನೆ, ಊರು ಹೊರಗೆ ಬರ್ತಾನೆ, ಯಾರೊಬ್ಬರು ವಿಭೂತಿ ಹಚ್ಕೊಳ್ಳೋದು ಕಾಣೋದಿಲ್ಲ. ಏನು ಮಾಡೋದಪ್ಪ ಅಂತ ಸ್ವಲ್ಪ ದೂರ ಹೋಗ್ತಾನೆ ಊರು ಬಿಟ್ಟು. ಅಲ್ಲೊಂದು ಹೊಲದಲ್ಲಿ ಯಾರೋ ನಾಲ್ಕು ಜನ ಗುಡ್ಲಿ ಸಲಿಕೆ ಹಾರಿ ತಗೊಂಡು ಮಣ್ಣು ಬಗ್ಗಿತಾ ಇದ್ದಾರೆ. ಇವನು ನೋಡ್ತಾ ಇದ್ದಾನೆ, ಅವ್ರ ಒಬ್ಬರ ಹಣೆ ಮೇಲೆ ವಿಭೂತಿ ಇದೆ. ಖುಷಿಯಾಗಿಬಿಡ್ತೀವಿ ಇವನಿಗೆ. ನೋಡಿದೆ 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 ಅಂತ ಹೇಳಿ ಉದ್ಗಾರವನ್ನು ತೆಕ್ಕೊಂಡು ವಾಪಸ್ ಬರ್ತಾನೆ. ಅವ್ರು ಕೂಡಲೇ ಏ ಎಲ್ಲಿ ಹೋಗಬೇಡ ಎಲ್ಲಿ ಹೋಗಬೇಡ, ತಡಿ ತಡಿ ಅಂತ ಇವನು ಬೆನ್ನು ಹತ್ತಿ ಬಂದು ಹಿಡಿತಾರೆ. ಯಾರಿಗೂ ಹೇಳಬೇಡ ಯಾರಿಗೂ ಹೇಳಬೇಡ ಅಂತ. ಅವನಿಗೇನು ಅರ್ಥ ಆಗಲ್ಲ. ಆವಾಗ ಅವರೇ ಹೇಳ್ತಾರೆ, ಅಲ್ಲಿ ನಡೆದದ್ದೇನು ಕ್ರಿಯೆ ಅಂದರೆ, ನೆಲದಲ್ಲಿ ಸಂಪತ್ತನ್ನು ಹೂತಿಟ್ಬಿಟ್ಟಿದ್ದಾರೆ, ಅದನ್ನು ಇವ್ರು ತಗೊಳ್ತಾ ಇದ್ದಾರೆ. ಅದನ್ನು ನೀವು ನೋಡಿಬಿಟ್ಟ ಯಾರಿಗಾರ ಹೋಗಿ ಹೇಳಿಬಿಡ್ತಾನೆ, ತೊಂದರೆ ಆಗುತ್ತೆ, ನಿನಗೂ ಒಂದಿಷ್ಟು ಕೊಡ್ತೀವಿ, ಯಾರಿಗೂ ಹೇಳಬೇಡ. ಅಂದರೆ ಈ ಸಾಂಕೇತಿಕ ಕಥೆ ಏನು ಹೇಳುತ್ತೆ ಅಂದರೆ, ಬರೀ ವಿಭೂತಿ ಹಚ್ಕೊಂಡವರು ಹಣೆ ನೋಡಿದ್ರಿಂದನೇ ನಿಮಗೆ ಸಂಪತ್ತು ಸಿಗುತ್ತೆ. ನೀವೇ ವಿಭೂತಿ ಧರಿಸ್ಕೊಂಡ್ರೆ ಆ ವಿಭೂತಿಯನ್ನು ಸಂಪತ್ತು ಅಂತ ಕರೀತಾರೆ. ಅದನ್ನು ಹಣೆ ಮೇಲೇ ಹಚ್ತೇವೆ ಮೂರು ಬೆಟ್ಟು. ಯಾಕೆ ಅಂತಂದರೆ ನಮ್ಮ ಬುದ್ಧಿ ಇರೋದಿಲ್ಲಿ. ನಮ್ಮ ಬುದ್ಧಿ ಶುದ್ಧವಾಗಿರಬೇಕು, ನಮ್ಮ ಸೌಂದರ್ಯ ಹೆಚ್ಚಾಗಬೇಕು, ನಮ್ಮ ಮುಖ ಇನ್ನೊಬ್ಬರು ನೋಡಿದರೆ ಖುಷಿ ಆಗಬೇಕು. ಆ ನೆಲೆಯಲ್ಲಿ ಅಂಥವ್ರು ನೋಡಿದರೆ ಅದೇ ಶೃಂಗಾರ ಅನ್ನುವಂಥದ್ದು. ಇಲ್ಲಿ ಅಕ್ಕ ಹೇಳುವಂಥದ್ದು ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು. ಎರಡನೇ ಸಾಲಿನಲ್ಲಿ ಅಕ್ಕ ಹೇಳ್ತಾರೆ, ಕರ್ಣಕ್ಕೆ ಶೃಂಗಾರ ಪುರಾತನರ ಸುಗೀತಂಗಳ ಕೇಳುವುದು. ಕರ್ಣ ಅಂದ್ರೆ ಏನು? ಕಿವಿ. ಕಿವಿಗೆ ಯಾವ ಶೃಂಗಾರ? ನಿಮ್ಮನ್ನು ಹೇಳಿದ್ರೆ ಲೋಲಕ್ಕೆ ಹಾಕೊಳ್ಳೋದು, ಇನ್ನೇನನ್ನ ಹಾಕೊಳ್ತಿರಲ್ಲ, ಅದು ಶೃಂಗಾರ ಅಂತ ಹೇಳ್ಬೋದು. ಆದರೆ ಅವ್ರು ಹೇಳ್ತಾರೆ, ಪುರಾತನರು ಅಂದ್ರೆ ಯಾರು? ಶರಣರು, ಒಳ್ಳೆಯ ಜನ, ಸಾತ್ವಿಕರು. ಅಂಥವ್ರ ಮುಖ ನೋಡೋದು, ಹಾಡುಗಳನ್ನು ಕೇಳೋದಿದೆಯಲ್ಲ, ಅದೇ ಶೃಂಗಾರ. ವಚನಗಳನ್ನು ನೀವು ಹೇಳ್ತಾ ಇದ್ರೆ, ಕೇಳ್ತಾ ಇದ್ರೆ ಅದು ಕೂಡ ಶೃಂಗಾರ ಅಂತ ಹೇಳ್ತಾರೆ. ಇನ್ನು ವಚನಗಳಿಗೆ ಶೃಂಗಾರ ಯಾವುದು? ಸತ್ಯವನ್ನು ನುಡಿಯುವುದು. ವಚನ ಅಂದ್ರೆ ನೀವು ಆಡುವಂಥ ಮಾತು. ನಿಮ್ಮ ಆಡುವ ಮಾತಿಗೆ ಶೃಂಗಾರ ಯಾವುದು ಅಂತಂದರೆ ಯಾವಾಗಲೂ ಸತ್ಯವನ್ನೇ ನುಡಿಯುವಂಥದ್ದು, ಎಂದೂ ಕೂಡ ಸುಳ್ಳು ಹೇಳಬಾರ್ದು. ಸುಳ್ಳಿಗೆ ಸುಖವಿಲ್ಲ. ಗಾದೆ ಮಾತೇನು?
ಸತ್ಯಕ್ಕೆ ಸಾವಿಲ್ಲ. ನೀವು ಸುಳ್ಳು ಹೇಳಿದರೆ ಎಂದೂ ಸುಖ ನಿಮಗೆ ಸಿಗಕ್ಕೆ ಸಾಧ್ಯ ಇಲ್ಲ. ಆ ಕ್ಷಣಕ್ಕೆ ಸಿಗ್ಬೋದು, ಆದರೆ ಅದೇ ನಿಮ್ಮನ್ನು ಕೆಟ್ಟ ದಾರಿ ಕರ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಮನುಷ್ಯ ಎಂದೂ ಸುಳ್ಳು ಹೇಳಬಾರ್ದು, ಬದಲಾಗಿ ಸತ್ಯವನ್ನು ತನ್ನ ಬದುಕಿನ ಬಂಡವಾಳ ಮಾಡಿಕೊಳ್ಬೇಕು. ಅದನ್ನು ಇಲ್ಲಿ ಅಕ್ಕ ಹೇಳ್ತಾಳೆ, ನಿಮ್ಮ ಮಾತುಗಳಲ್ಲಿ ಸತ್ಯ ಅಡಕವಾಗಿರಬೇಕು, ಅದೇ ಶೃಂಗಾರ. ಸುಳ್ಳು ಹೇಳಿದರೆ ಅದು ಶೃಂಗಾರ ಅಲ್ಲ. ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಣ. ಈಗ ನೀವು ಮಾತುಕತೆ ಆಡ್ತಿರಲ್ಲ, ನೀವು ಮಾತುಕತೆ ಆಡುವಾಗ ಒಬ್ಬರು ಇನ್ನೊಬ್ಬರ ಜೊತೆಗೆ ಅದಕ್ಕೊಂದು ಶೃಂಗಾರ ಬರಬೇಕು. ಹಾಗೆ ಶೃಂಗಾರ ಬರಬೇಕು ಅಂತಂದರೆ ಯಾರು ಒಳ್ಳೆಯ ವಿಚಾರಗಳನ್ನು ಹೇಳ್ತಾ ಬಂದಿರ್ತಾರೋ ಅವುಗಳನ್ನೇ ನಾವು ಚರ್ಚೆ ಮಾಡ್ತಾ ಹೋಗ್ಬೇಕಂತೆ. ಇವತ್ತು ಗುರುಗಳು ಏನು ಹೇಳಿದರು, ಯೋಗ ಶಿಕ್ಷಕರು ಏನು ಹೇಳಿದರು, ಅಥವಾ ನಿಮ್ಮ ಪಾಠ ಹೇಳುವಂಥ ಶಿಕ್ಷಕರು ಏನು ಹೇಳಿದರು, ಅದರಲ್ಲಿ ಒಳ್ಳೆಯ ನುಡಿಗಳು ಯಾವುವು, ಅವುಗಳನ್ನು ನೀವು ಮತ್ತೆ ಮತ್ತೆ ಮೆಲುಕು ಹಾಕುವಂಥದ್ದು, ಚರ್ಚೆ ಮಾಡುವಂಥದ್ದು, ಅದು ಶೃಂಗಾರ. ಮುಂದುವರೆದು ಹೇಳ್ತಾರೆ, ಕರಕ್ಕೆ ಶೃಂಗಾರ ಅಂದ್ರೇನು? ಕೈ. ಕರಕ್ಕೆ ಶೃಂಗಾರ, ಸತ್ಪಾತ್ರಕ್ಕೆ ಈನ. ಈ ಕೈಗೆ ಯಾವ್ದು ಶೃಂಗಾರ ಅಂತಂದರೆ ಮೆಹಂದಿ ಹಚ್ಚೋದಲ್ಲ. ಯಾರಿಗೆ ತೊಂದರೆ ಇದೆಯೋ ಅವ್ರಿಗೆ ಸಹಾಯ ಮಾಡುವಂಥದ್ದು, ಸತ್ಪಾತ್ರರಿಗೆ ದಾನ ಕೊಡುವಂಥದ್ದು, ಹಸಿದವರಿಗೆ ಅನ್ನ ನೀಡುವಂಥದ್ದು. ನಾನೊಬ್ಬನೇ ಊಟ ಮಾಡುವಂಥದ್ದಲ್ಲ, ಇನ್ನೊಬ್ಬರಿಗೂ ಕೊಟ್ಟು ಊಟ ಮಾಡುವಂಥದ್ದು ಇದೆಯಲ್ಲ, ಅದು ಕೂಡ ನಮ್ಮ ಹಸ್ತಗಳಿಗೆ ಶೃಂಗಾರವನ್ನು ತಂದುಕೊಡುತ್ತಂತೆ. ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಪ. ಇದು ಬಹಳ ಮುಖ್ಯವಾದಂಥ ಮಾತು. ನಮ್ಮ ಜೀವನ ಸಾರ್ಥಕ ಆಗಬೇಕು ಅಂದರೆ ಈ ರೀತಿಯ ಗೋಷ್ಠಿಗಳು ನಡಿಬೇಕಂತೆ. ಗಣಮೇಳಪ ಅಂತಾರೆ, ಗೋಷ್ಠಿಗಳನ್ನು ನಡೆಯುವಂಥದ್ದ ಗಣಮೇಳಪ ಅಂತ ಕರೆತಾರೆ. ಹಾಗಾಗಿ ಇಂಥವುಗಳನ್ನು ನೀವು ನಿಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳದೆ ಇದ್ದರೆ ನಿಮ್ಮ ಜೀವನ ವ್ಯರ್ಥ ಅಂತ ಹೇಳ್ತಾರೆ. ನಮ್ಮ ಜೀವನ ವ್ಯರ್ಥ ಆಗಬಾರ್ದು ಅಂತಂದರೆ ಅಕ್ಕ ಮಹಾದೇವಿಯವರು ಹೇಳುವಂಥ ಈ ಶೃಂಗಾರದ ಸಾಧನಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಹಾಗೆ ಅಳವಡಿಸಿಕೊಂಡಾಗ ನಿಮ್ಮ ಬದುಕು ಅತ್ಯಂತ ಸುಂದರವಾಗಲಿಕ್ಕೆ ಸಹಕಾರಿಯಾಗುತ್ತೆ. ಅವರು ನಿನ್ನೆ ಇನ್ನೊಂದು ವಚನ ನಿಮ್ಗೆ ಹೇಳಿಕೊಟ್ರು, ಲೋಕದ ಚೇಷ್ಟೆಗೆ ಹೇಳ್ರಿ ಅದನ್ನ.
ಆಯ್ತು, ನಾವೇ ಹೇಳ್ತೀವಿ. ಅವ್ರು ಹಾಡು ಹೇಳ್ಕೊಟ್ರಲ್ಲ, ಹಾಡಿನಂತೆ ನೀವು ಹೇಳಬೇಕಾಗಿತ್ತು. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳುದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೇ ಚನ್ನಮಲ್ಲಿಕಾರ್ಜುನ. ಇದು ಕೂಡ ಅಕ್ಕ ಮಹಾದೇವಿಯ ಒಂದು ವಚನ. ವಚನ ಬರೀ ಹಾಡೋದಷ್ಟೇ ಮುಖ್ಯ ಅಲ್ಲ, ಈ ವಚನಗಳನ್ನು ಹಾಡಿದ ರೀತಿಯಲ್ಲಿ ಅದರ ಅರ್ಥವನ್ನು ತಿಳ್ಕೊಳ್ಬೇಕು ನೀವು. ಅರ್ಥ ತಿಳ್ಕೊಳ್ಳದೆ ಬರೀ ಹಾಡೋದಷ್ಟೇ ಐತಲ್ಲ, ಅದು ಮುಖ್ಯ ಅಲ್ಲ. ಯಾವುದೇ ವಚನವನ್ನು ಹಾಡ್ತೀರಿ ಅಂದರೆ ಆ ವಚನದ ಭಾವ ಏನು, ಸಾರ ಏನು, ಇದನ್ನು ನೀವು ತಿಳ್ಕೊಳ್ಬೇಕು. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ. ರವಿ ಅಂದರೆ ಯಾರು? ಸೂರ್ಯ. ಸೂರ್ಯ ಉದಯ ಆದ ಕೂಡಲೇ ನಮ್ಮೆಲ್ಲ ಚಟುವಟಿಕೆಗಳು ಪ್ರಾರಂಭ ಆಗುತ್ತೆ. ಅದನ್ನು ಅವ್ರು ಹೇಳ್ತಾರೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ. ಸೂರ್ಯೋದಯ ಆದ ತಕ್ಷಣವೇ ನಾವು ಹಾಸಿಗೆಯಿಂದ ಮೇಲೆ ಏಳ್ತೀವಿ, ಕೈಕಾಲು ಮುಖ ತೊಳ್ಕೊಳ್ತೀವಿ, ವಿಭೂತಿ ಧರಿಸ್ಕೊಳ್ತೀವಿ, ನಿತ್ಯ ಚಟುವಟಿಕೆಗಳನ್ನು ಪ್ರಾರಂಭ ಮಾಡ್ತೀವಿ. ಅದನ್ನು ಅಕ್ಕ ಸೂಕ್ಷ್ಮವಾಗಿ ನೋಡಿ ಹೇಳ್ತಾಳೆ, ಲೋಕದ ಚೇಷ್ಟೆಗೆ ರವಿ ಬೀಜ ಆದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಕರ್ಣ ಅಂದರೆ ಯಾರು? ಕರ್ಣಗಳು ಅಂದ್ರೆ ಏನು? ಹಾ, ಒಬ್ರು ಹೇಳ್ಬೇಕು ಯಾರು? ಅಲ್ಲ, ಇಲ್ಲಿ ಕಿವಿ ಅಂತಲ್ಲ, ಇಲ್ಲಿ ಪಂಚೇಂದ್ರಿಯಗಳು. ಕರ್ಣಗಳು ಅಂದರೆ ಪಂಚೇಂದ್ರಿಯಗಳು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವುಗಳನ್ನು ಪಂಚೇಂದ್ರಿಯಗಳು ಅಂತ ಹೇಳ್ತಾರೆ. ಇವು ಕೂಡ ಏನೇನೋ ಮಾಡ್ತಿರ್ತಾವಲ್ಲ. ಕಣ್ಣು ನೋಡ್ಬೇಕಾದ್ರೆ ನೋಡಲ್ಲ, ಕಿವಿ ಕೇಳಬೇಕಾದ್ದನ್ನು ಕೇಳೋದಿಲ್ಲ, ಚರ್ಮ ಮುಟ್ಟಬೇಕಾದ್ದನ್ನು ಮುಟ್ಟೋದಿಲ್ಲ. ಹೀಗೆ ಈ ಪಂಚೇಂದ್ರಿಯಗಳು ಬೇರೆ ಬೇರೆ ರೀತಿ ಒಂಥರ ವಿಚಿತ್ರ ಇವು. ಒಂದು ಕಡೆ ಸ್ಥಿರವಾಗಿ ಇರೋಂಥ ಮನಸ್ಥಿತಿಯನ್ನು ನಮಗೆ ಬೆಳೆಸೋದಿಲ್ಲ. ಅವು ಚೇಷ್ಟೆ ಅಂತ ಕರೀತಾರೆ. ಕರ್ಣಗಳ ಚೇಷ್ಟೆಗೆ ಯಾಕೆ ತುಂಬ ಬೀಜ ಅಂದರೆ ಮನಸ್ಸು. ಮನಸ್ಸು ಚೆನ್ನಾಗಿತ್ತು ಅಂದರೆ ಮನುಷ್ಯ ಚೆನ್ನಾಗಿರ್ತಾನಂತೆ. ಮನಸ್ಸು ಚೆನ್ನಾಗಿಲ್ಲ ಅಂದರೆ ಮನುಷ್ಯ ಚೆನ್ನಾಗಿರಲ್ಲ. ಹಾಗಾಗಿ ಮನಸ್ಸಿನ ಏಕಾಗ್ರತೆ ಬಹಳ ಮುಖ್ಯ. ಈ ಯೋಗಾಸನ ಮಾಡೋದು ಯಾತಕ್ಕೆ?
ಯೋಗಾಸನದ ಉದ್ದೇಶ ಏನು? ಮನಸ್ಸನ್ನು ಕೇಂದ್ರೀಕರಿಸುವಂಥದ್ದು, ಏಕಾಗ್ರತೆಯನ್ನು ಸಂಪಾದನೆ ಮಾಡುವಂಥದ್ದು. ನೀವು ಮನಸ್ಸು ಎತ್ತಲಾಗೋ ಓಡ್ತಾ ಇದ್ದರೆ ಯೋಗ ಮಾಡಿದ್ದು ಪ್ರಯೋಜನ ಆಗಲ್ಲ. ಯೋಗ ಮಾಡ್ತೀರಿ ಅಂತಂದರೆ ನಿಮ್ಮ ಮನಸ್ಸು ನಿಮ್ಮ ಹತೋಟಿಯಲ್ಲಿರಬೇಕು. ಮನಸ್ಸು ಹತೋಟಿಯಲ್ಲಿಲ್ಲ ಅಂತಂದರೆ ಯೋಗ ವ್ಯರ್ಥ. ಅಥವಾ ನೀವು ಒಂದು ಗ್ರಂಥವನ್ನು ಓದ್ತೀರಿ, ಓದುವಾಗ ಮನಸ್ಸಿಟ್ಟು ಓದು ಅಂತ ಹೇಳ್ತಾರೆ. ಆ ಮನಸ್ಸಿಟ್ಟು ನೀವು ಓದದೇ ಇದ್ದರೆ ಸುಮ್ಮನೆ ಪುಟಗಳನ್ನು ತಿರುಗಿಸ್ಬೋದೇ ಹೊರತಾಗಿ ಆ ಪುಟಗಳಲ್ಲಿ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋಲ್ಲ. ಅದನ್ನು ಅಕ್ಕ ಹೇಳ್ತಾರೆ, ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಆ ಮನಸ್ಸಿಗೆ ಸಂಸ್ಕಾರವನ್ನು ಕೊಡಬೇಕು. ಮುಂದುವರೆದು ಹೇಳುವಂಥದ್ದು, ಎನಗುಳ್ಳುದೊಂದು ಮನ. ನನಗೆಷ್ಟು ಮನಸ್ಸದ? ಒಂದೇ. ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವ ಉಂಟೆ. ಆ ಮನಸ್ಸು ಭಗವಂತನಲ್ಲಿ ಸೇರ್ಕೊಂಡ್ಬಿಟ್ರೆ, ಭಗವಂತನ ಧ್ಯಾನದಲ್ಲಿ ನಿರತನಾದರೆ ನನಗೆ ಹುಟ್ಟು ಸಾವು ಇರೋದಿಲ್ಲ, ಸುಖ ದುಃಖ ಇರೋಲ್ಲ, ನೋವು ಸಂಕಟ ಇರೋದಿಲ್ಲ, ನೆಮ್ಮದಿಯ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮನಸ್ಸಿನ ಹತೋಟಿ, ಮನಸ್ಸಿನ ಕೇಂದ್ರೀಕರಣ, ಮನಸ್ಸಿನ ಮೇಲೆ ನಿಯಂತ್ರಣ ಮಾಡೋದಿದೆಯಲ್ಲ, ಇದು ತುಂಬ ಮುಖ್ಯ. ಯೋಗ ಪ್ರಾರಂಭ ಆಗುವಂಥದ್ದೇ ನಿಮ್ಮ ಮನಸ್ಸಿನ ನಿಯಂತ್ರಣಕ್ಕಾಗಿ. ಆ ನಂತರ ನಿಮಗೆ ವಚನ ಗೀತೆಗಳನ್ನು ಹೇಳ್ಕೊಡ್ತಾರೆ, ಈ ರೀತಿ ಒಳ್ಳೆಯ ವಿಚಾರಗಳನ್ನು ಹೇಳ್ಕೊಡ್ತಾರೆ. ಇವುಗಳೆಲ್ಲ ನಿಮ್ಮ ಬದುಕಿನಲ್ಲಿ ಅಳವಟ್ರೆ ಮುಂದೆ ಮಾಡುವಂಥ ಕ್ರಿಯೆಗಳು, ನೀವು ನಾಟಕ ಮಾಡಿರಿ, ಹಾಡು ಹೇಳ್ರಿ, ನೃತ್ಯ ಮಾಡಿರಿ, ಅವುಗಳಿಗೊಂದು ಶಕ್ತಿ ಬರುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ನಿಮ್ಮ ಮನಸ್ಸನ್ನು ನಿಮ್ಮ ಹತೋಟಿಯಲ್ಲಿ ಇಟ್ಕೊಳ್ಬೇಕು. ಅದ್ರ ಜೊತೆಗೆ ಜೀವನದಲ್ಲಿ ಒಂದು ಶಿಸ್ತು ಬೇಕು. ಶಿಸ್ತಿಲ್ಲ ಅಂತಂದರೆ ಮನುಷ್ಯ ಯಾವ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ನಾವು ಮಕ್ಕಳು ಕೇಳ್ತಾ ಇರ್ತೇವೆ, ಬೆಳಗ್ಗೆ ಪ್ರಸಾದ ಆಯ್ತಾ? ಪ್ರಸಾದ ಅಂದರೆ ತಿಂಡಿ. ಮಧ್ಯಾಹ್ನ ಪ್ರಸಾದ ಆಯ್ತಾ? ಕೆಲವು ಮಕ್ಕಳು ಇನ್ನೂ ಇಲ್ಲ, ಈಗ ಹೋಗ್ತೇನೆ ಅಂತ. ಅದು ಶಿಸ್ತಿಲ್ಲ ಅಂತ ಅರ್ಥ. ಪ್ರಸಾದಕ್ಕೆ ಎಲ್ಲರೂ ಒಂದೇ ಸಾರಿ ಹೋಗ್ಬೇಕಲ್ಲಿ, ಒಂದೇ ಸಾರಿ ಕುತ್ಕೊಂಡು ಪ್ರಾ ಹೀಗೆ ಒಂದು ವಚನ ಹೇಳಬೇಕು. ಆ ವಚನ ಹೇಳಿ ನಂತರ ಪ್ರಸಾದ ಸ್ವೀಕಾರ ಮಾಡಬೇಕು. ಅದು ನಿಮಗೊಂದು ರೀತಿಯ ಶಿಸ್ತನ್ನು ತಂದುಕೊಡುತ್ತೆ. ಹಾಗಾಗಿ ನಾವು ನಮ್ಮ ಇಲ್ಲಿರುವಂಥ ಎಲ್ಲ ಕಲಾವಿದರಿಗೆ, ರಂಗ ಕಲಾವಿದರಿಗೆ ಹೇಳುವಂಥದ್ದು ಮತ್ತು ಇದ್ರ ಜವಾಬ್ದಾರಿ ಹೊತ್ತವ್ರಿಗೆ ಹೇಳುವಂಥದ್ದು, ಎಲ್ಲ ಮಕ್ಕಳು ಇವತ್ತು ಒಂದೇ ಸಾರಿಗೆ ತಿಂಡಿ ಬರಬೇಕು.
ಒಂದೇ ಸಾರಿನೇ ಅಲ್ಲಿ ಕೂತ್ಕೊಂಡು ಒಂದು ವಚನ ಹೇಳಿ, ಆ ವಚನದ ನಂತರ ನೀವು ಪ್ರಸಾದ ಸ್ವೀಕಾರ ಮಾಡಬೇಕು. ಆಮೇಲೆ ವಿಭೂತಿ ಧರಿಸ್ಕೊಳ್ಳೋಕೆ ನಾವು ಹೇಳಿದ್ವಲ್ಲ ವಿಭೂತಿ ಮಹತ್ವವನ್ನು. ನಿಮ್ಮ ರೂಮ್ನಿಂದ ನೀವು ಹೊರಗೆ ಬರ್ತೀರಿ ಅಂತಂದರೆ ವಿಭೂತಿ ಧರಿಸ್ಕೊಂಡೇ ಹೊರಗೆ ಬರ್ರಿ. ಪ್ರಸಾದಕ್ಕೆ ಬರ್ತೀರಿ ಅಂದರೆ ವಿಭೂತಿ ಧರಿಸ್ಕೊಂಡೇ ಹೊರಗೆ ಬರ್ರಿ. ಈ ವಿಭೂತಿ ಅನ್ನುವಂಥದ್ದೇ ನಿಮ್ಮ ಬದುಕಿಗೆ ಹೆಚ್ಚು ಮಾನ್ಯತೆಯನ್ನು ತಂದುಕೊಡುತ್ತೆ ಅನ್ನೋದನ್ನು ಸೂಚ್ಯವಾಗಿ ಹೇಳಿ ಮತ್ತೆ ಮತ್ತೆ ನಿಮ್ಮ ಜೊತೆ ಮಾತನಾಡ್ತೀವಿ. ನೀವೆಲ್ಲ ಬೇರೆ ಬೇರೆ ಗ್ರಾಮಗಳಿಂದ, ಬೇರೆ ಬೇರೆ ಸ್ಥಳಗಳಿಂದ ಸಾಣೇಹಳ್ಳಿ ಬಂದಿದ್ದೀರಿ. ಈ ಶಿಬಿರ ನಿಮ್ಮ ಮನಸ್ಸಿನ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರಲಿ. ನಾಳೆ ಈ ಶಿಬಿರ ನಿಮ್ಮನ್ನು ಬದುಕಿ ಬಹುದೊಡ್ಡ ಶಕ್ತಿಯನ್ನು ತಂದುಕೊಡುತ್ತೆ. ಗಿರಿಯಾಪುರ ಅಂತ ಪಕ್ಕದಲ್ಲೇ ಇಲ್ಲಿದೆ. ಈ ಹಿಂದೆ ನಾವು ಅಲ್ಲೊಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಅಲ್ಲಿ ಎರಡು ಹೆಣ್ಮಕ್ಳು ಬಂದು, ಬುದ್ಧಿ ನಾವು ಹಾಡು ಹೇಳ್ತೀವಿ ಅಂತ ಹೇಳ್ರಮ್ಮ ಅಂತ ಒಂದು ನಾಲ್ಕೈದು ವಚನಗಳನ್ನು ಎಷ್ಟು ಅದ್ಭುತವಾಗಿ ಹೇಳಿದ್ರು ಅಂದ್ರೆ ನಾಗರಾಜನು ಹೇಳೋಕ್ಕೆ ಸಾಧ್ಯ ಇಲ್ಲ, ಅದಕ್ಕಿಂತ ಚೆನ್ನಾಗಿ ಆ ಮಕ್ಕಳು ಹಾಡಿದ್ರು. ಎಲ್ಲಿ ಕಲ್ತಿದ್ರಮ್ಮ ಅಂತ ಹೇಳಿದ್ರು. ಕೇಳಿದಾಗ ಸಾಣೆಹಳ್ಳಿಯಲ್ಲಿ ಅಂತ. ಯಾರು ಕಲಿಸಿದ್ರು? ನಾಗರಾಜ್ ಕಲಿಸಿದ್ರು. ನಮಗೆ ಎಷ್ಟು ಖುಷಿ ಆಯಿತು ಅಂದ್ರೆ ಆ ಮಕ್ಕಳು ಯಾವಾಗಲೂ ಈ ಶಿಬಿರಕ್ಕೆ ಬಂದಿರೋಂಥವ್ರು ಆ ವಚನಗಳನ್ನು ಅಷ್ಟು ಪರಿಣಾಮಕಾರಿಯಾಗಿ ಇಬ್ಬರು ಜೊತೆಯಾಗಿ ಹಾಡಿದ್ರು. ನಾವು ಸಾಣೆಹಳ್ಳಿಯಲ್ಲೇ ಓದ್ತರು ಅಂತ ಹೇಳಿದ್ರು. ಯಾವಾಗ ಅಂದ್ರೆ ಶಿಬಿರದಲ್ಲಿ ಅಂತ ಹೇಳಿದ್ರು. ಅವರೇನು ಪೂರ್ಣ ಸಾಣೆಹಳ್ಳಿಯಲ್ಲೇನು ಶಾಲೆ ಸೇರಿಲ್ಲ, ಆದರೆ ಹದಿನೈದು ದಿನದ ಶಿಬಿರ ಆ ಮಕ್ಕಳ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರಿ. ಹಾಗಾಗಿ ಈ ಶಿಬಿರ ನಿಮ್ಮ ಮೇಲೂ ಒಳ್ಳೆಯ ಪರಿಣಾಮ ಬೀರಿ. ನಾನು ನೀವು ಎಲ್ಲೇ ಹೋದರೂ ಯಾರಾದರೂ ಒಂದು ಪ್ರಾರ್ಥನೆ ಮಾಡಿರಿ ಅಂದರೆ ಇಲ್ಲಿ ಹೇಳ್ಕೊಟ್ಟಂಥ ವಚನಗಳನ್ನು ರಾಗಬದ್ಧವಾಗಿ ಅಲ್ಲಿ ಹಾಡುವಂಥ ಸ್ವಭಾವವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳಿ ಎಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೀನಿ.